ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಇನ್ನೊಂದು ಅಡಿ ನೀರು ಬಂದ್ರೆ ವಿಠ್ಠಲ ದೇವಸ್ಥಾನ ಸಂಪೂರ್ಣ ಮುಳುಗಡೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಪ್ರದೇಶಗಳಲ್ಲಿ ಸುರಿಯುತ್ತಿರುವ ನಿರಂತರ ಮಳೆಯಿಂದಾಗಿ ಕರ್ನಾಟಕದತ್ತ ಹರಿದು ಬರುವ ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ ನದಿಗಳ ಒಳಹರಿವು ಹೆಚ್ಚಾಗಿದೆ. ಸಧ್ಯ ಘಟಪ್ರಭಾ ನದಿಯ ಒಳಹರಿವಿನಲ್ಲಿ ಭಾರೀ ಪ್ರಮಾಣದ ಏರಿಕೆಯಾಗಿದ್ದು, ಒಂದೇ ವಾರದಲ್ಲಿ ಹುಕ್ಕೇರಿ ತಾಲೂಕಿನ ಹಿನ್ನೀರಿನಲ್ಲಿದ್ದ ವಿಠ್ಠಲ ದೇವಸ್ಥಾನ ಮುಳುಗಡೆಯಾಗಿದೆ. ಸಧ್ಯ ವಿಠ್ಠಲ ದೇವಸ್ಥಾನದ ಗೋಪುರದ ಕಲಶ ಮಾತ್ರ ಗೋಚರಿಸುತ್ತಿದ್ದು, ಸಧ್ಯ ಹಿಡಕಲ್ ಜಲಾಶಯಕ್ಕೆ ಮೂವತ್ತು ಸಾವಿರ ಕ್ಯೂಸೆಕ್ಗೂ ಹೆಚ್ಚಿನ ಪ್ರಮಾಣದ ನೀರು ಹರಿದು ಬರುತ್ತಿದೆ. ಐವತ್ತೊಂದು ಟಿಎಂಸಿ ಸಾಮರ್ಥ್ಯದ ಜಲಾಶಯ ಸಧ್ಯ ಇಪ್ಪತ್ತೆರಡು ಟಿಎಂಸಿ ಭರ್ತಿಯಾಗಿದ್ದು, ಜಲಾಶಯ ಸಂಪೂರ್ಣ ಭರ್ತಿಯಾದರೆ ಬೆಳಗಾವಿ, ಬಾಗಲಕೋಟೆ ಮತ್ತು ಧಾರವಾಡ ಮೂರು ಜಿಲ್ಲೆಯ ಜನರಿಗೆ ಅನುಕೂಲವಾಗಲಿದೆ.
ಸೊ ಎಷ್ಟು ದಿವಸ ಆಯ್ತು?
ಸರ್, ಈಗ ಒಂದು ಹತ್ತು ಹನ್ನೆರಡು ದಿನ ಆಯ್ತು, ಕಂಟಿನ್ಯೂ ಆಗಿ ನೀರು ಬರ್ತಾ ಇದೆ. ಆದ ಕಾರಣ ವಿಠಲ್ ಟೆಂಪಲ್ ಒಂದು ಅರ್ಧ ಅಷ್ಟೇ ಓಪನ್ ಇತ್ತು ರೀ. ಈಗ ಹತ್ತು ಹನ್ನೆರಡು ದಿನದಾಗ ಪೂರ್ತಿ ಕಂಪ್ಲೀಟ್ ಮುಚ್ಚಿಬಿಟ್ಟಿತ್ತು. ಗೋಪುರ ಅಷ್ಟೇ ನೋಡ್ತಾ ಇದ್ದಾರೆ ಈಗ ನೀವು. ಈಗ ಹತ್ತು ಹನ್ನೆರಡದಾಗ ಅಷ್ಟೇ ಮುಗ್ದು. ಪ್ರತಿ ವರ್ಷಕ್ಕಿಂತ ಈ ವರ್ಷ ನೀರು ಜಲ್ದಿ ಬಂದಿದೆ. ಆ ಪ್ರಕಾರ ಡ್ಯಾಮ್ ಪೂರ್ತಿ ಭರ್ತಿ ಆಗುವ ಹಂತದಲ್ಲಿ ಬಂದಿದೆ.
ಪ್ರತಿ ಬಾರಿನೂ ವಿಠಲ್ ಟೆಂಪಲ್ ಓಪನ್ ಆಗ್ತಿತ್ತು, ಮತ್ತೆ
ಓಪನ್ ಆಗ್ತಿತ್ತು, ಆದ್ರೆ ಅದನ್ನ ಅಷ್ಟ ಸ್ವಲ್ಪ ಓಪನ್ ಆಗ್ತಿತ್ತು. ಈ ಸಲ ಪೂರ್ತಿ ಓಪನ್ ಆಗಿತ್ತು, ಅಂದ್ರ ಅಷ್ಟೇ ಅರ್ಧ ನೀರಿತ್ತು. ಆದ್ರೆ ಈ ಹತ್ತು ಹನ್ನೆರಡರಿಂದ ಪೂರ್ತಿ ಮಳೆ ಹೆಚ್ಚಾದ ಕಾರಣ ಪೂರ್ತಿ ಸಂಪೂರ್ಣ ಭರ್ತಿ ಆಗಿತ್ತು.
ಹ್ಮ್
ಈಗ ಗೋ- ಗೋಪುರ ಅಷ್ಟೇ ಕಾಣ್ತೈತೆ, ಕಳಶ ಅಷ್ಟೇ.
ಪ್ರತಿ ಬಾರಿ ವಿಠಲ ದರ್ಶನ ಕೊಡ್ತಿದ್ದ, ಬಟ್ ಈ ಸತಿ ದರ್ಶನ ಸಿಗಲಿಲ್ಲ ವಿಠಲ.
ಈ ಸಲ ಒಂದ್ ಎರಡು ಮೂರು ವರ್ಷ ಈಗ ದರ್ಶನ ಇಲ್ಲ.
ಈಗ ಅದು ಗೋಪುರ ಚಲೋ ಅದ, ಗೋಪುರ ಈಗ ಇದ್ರಾಗ ನೀರ್ ಖಾಲಿ ಅದ, ಎಲ್ಲಿಂದ ಜನ ಬರ್ತಾರೆ?
ಈಗ ಈ ಕಡೆ ಗೋ ಗೋವಾ, ಮಹಾರಾಷ್ಟ್ರ, ಕರ್ನಾಟಕ ಹಲವು ಕಡೆಯಿಂದ ಬರ್ ಮಂದಿ ಬರ್ತಿದ್ರು. ಕಂಟಿನ್ಯೂ ಪ್ರಸಿದ್ಧ ದೇವಸ್ಥಾನ. ಈಗ ಯಾರು ಕಂಟಿನ್ಯೂ ನೀರು ನೋಡಕ್ ಬರ್ತಾ ಇದೆ. ಈಗ ತುಂಬೈತನ ಅಂತ ಯಾರು ಬರ್ತಾ ಇಲ್ಲ. ಸ್ವಲ್ಪ ಅಂದ್ರೆ ಮೇಲ್ಗಡೆ ಅಂತಿದೆ, ಅಲ್ಲಿ ಬರ್ತಾ ಇದೆ ಜನ.
ಈಗ ಒಂದು ವಾರದಿಂದ ಎಷ್ಟು ನೀರು?
ಈಗ ಒಂದ್ ಅರ್ಧ ಅಷ್ಟೇ ಐತ್ರಿ. ನಮ್ಮ ಅಂದ್ರ ಒಳಗಿಂದಷ್ಟೇ ಗರ್ಭಗುಡಿ ಕಾಣ್ತಾ ಇದೆ, ಈಗ ಏನು ಕಾಣ್ತಾ ಇಲ್ಲ.
ಈಗ ಒಂದು ವಾರದಲ್ಲಿ ಸಾಕಷ್ಟು ನೀರು ಹರಿದ.
ಹಾ, ಬರ್ತಾ ಇದೆ. ಒಂದ್ ಮೂವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ.
ಹೆಂಗ ಅನ್ಸುತ್ತೆ ನಿಮ್ಗೆ ಡ್ಯಾಮ್? ನಿಮ್ಮ ಪಕ್ಕದಲ್ಲಿ ಊರು, ನಿಮ್ ಡ್ಯಾಮ್ ಭರ್ತಿ ಆಗತ್ತ. ಈ ಡ್ಯಾಮ್ ಇಟ್ಕೊಂಡು ಮೂರು ಜಿಲ್ಲೆದ ಜನ ನೀರು ಕುಡಿತಾರೆ, ಬೆಳಗಾವಿ, ಧಾರವಾಡ.
ಒಂದು ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಗಿಂತ ಆ ದಿನಲ್ಲಿ ಈ ಡ್ಯಾಮ್ ಇರ್ತದೆ, ನಮ್ಗೇನು ಉಪಯೋಗ ಇಲ್ಲ. ಯಾಕಂದ್ರೆ ಇಲ್ಲಿ ನಾವು ಡ್ಯಾಮ್ ಇದ್ದು ಉಪಯೋಗ ಇಲ್ಲ ಅಂದ್ರೆ ಇರ್ತೈತ್ರಿ. ನೀರ್ ಬಿಡೋದು ಅಷ್ಟೇ ಅಷ್ಟೇ ರೀ. ಎಲ್ಲ ಕಂಟಿನ್ಯೂಸ್ ನೀರ್ ಈ ಡ್ಯಾಮ್ ಇಂದ ನೀರ್ ಹೋಗೋದು ಅಷ್ಟೇ, ಆ ಮೂರು ಜಿಲ್ಲಾಕ್ಕೆ ಅಷ್ಟೇ ರೀ. ನಮಗ್ ಬರ್ತದ ಗುಡಿಗೆ ಅಷ್ಟೇ ನೀರು.
ಸರ್.
ನನ್ನ ಹೆಸರು ಮಾಳಪ್ಪ ಕಂತ.